ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಯಾರೆಲ್ಲ ಯುವ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಿ ಕಳೆದ ಮೂರು ತಿಂಗಳಿಂದ ಹಣಕ್ಕಾಗಿ ಕಾಯ್ತಾ ಇದ್ದೀರೋ ಅಂತಹ ಎಲ್ಲಾ ನನ್ನ ನಿರುದ್ಯೋಗ ಯುವಕ ಮತ್ತು ಯುವತಿಯರಿಗೆ ಭರ್ಜರಿ ಸಿಹಿ ಸುದ್ದಿ ಸಿಕ್ಕಿದ್ದು, ಯುವ ನಿಧಿ ಯೋಜನೆಯ ಮಾರ್ಚ್ ತಿಂಗಳು ಮತ್ತು ಏಪ್ರಿಲ್ ತಿಂಗಳಿನ ಹಣ ಜಮಾ ಆಗಲು ಪ್ರಾರಂಭವಾಗಿದೆ. ಜೊತೆಗೆ ಸ್ಟೇಟಸ್ ಅನ್ನು ಕೂಡ ಅಪ್ಡೇಟ್ ಆಗಿದೆ. ಕಳೆದ ಮೂರು ತಿಂಗಳಿಂದ ಅನೇಕ ರೀತಿಯಾದಂತಹ ತೊಂದರೆಗಳನ್ನ ತಾವೆಲ್ಲ ಅನುಭವಿಸ್ತಾ ಇದ್ದೀರಿ. ಅದರಲ್ಲಿ ಸೆಲ್ಫ್ ಡಿಕ್ಲರೇಷನ್ ಆಗಿರ್ಬೋದು, ಡಾಟಾ ಪ್ಯಾಚ್ ಆಗದೆ ಇರ್ಬೋದಾಗಿರ್ಬೋದು, ಅಂಕಪಟ್ಟಿಗಳ ಭೌತಿಕ ಪರಿಶೀಲನೆ ಆಗಿರ್ಬೋದು, ಈ ರೀತಿಯಾದಂತಹ ಅನೇಕ ಮಾರ್ಪಾಡುಗಳನ್ನ ಮಾಡಿರುವುದರಿಂದ ಸ್ವಲ್ಪ ಅಮೌಂಟ್ ಕೂಡ ಡಿಲೇ ಆಗಿದೆ. ಅದೇ ರೀತಿಯಾಗಿ ಯಾರ್ಯಾರು ಸೆಲ್ಫ್ ಡಿಕ್ಲರೇಷನ್ ಅನ್ನ ಮಾಡಿಲ್ಲ ಮೇ ಇಪ್ಪತ್ತೈದರ ಒಳಗಾಗಿ, ಅಂತವರಿಗೆ ಯಾವುದೇ ಕಾರಣಕ್ಕೂ ಕೂಡ ಹಣ ಬರುವುದಿಲ್ಲ ಅಂತ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರ್ಯಾರ್ದು ಸೆಲ್ಫ್ ಡಿಕ್ಲರೇಷನ್ ಆಗಿದೆ ಅಂತವ್ರೆಲ್ರಿಗೂ ಕೂಡ ಸ್ಟೇಟಸ್ ಅಲ್ಲಿ ಕೂಡ ಅಪ್ಡೇಟ್ ಆಗಿದೆ. ಪ್ರತಿಯೊಬ್ರು ಕೂಡ ಹೋಗಿ ಆದಷ್ಟು ಬೇಗನೆ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊರಿ. ಈಗ ಮೊದಲ ಕಂತಿನ ಹಣವನ್ನ, ಅಂದ್ರೆ ಮಾರ್ಚ್ ತಿಂಗಳಿನ ಹಣವನ್ನ ಈ ವಾರದಲ್ಲಿ ಎಲ್ಲರ ಖಾತೆಗಳು ಕೂಡ ಜಮಾ ಮಾಡಲಾಗುವುದು ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಜೊತೆಗೆ ಏಪ್ರಿಲ್ ತಿಂಗಳಿನ ಹಣವನ್ನ ಮುಂದಿನ ತಿಂಗಳ ಮುಂದಿನ ವಾರದಲ್ಲಿ ಜಮಾ ಮಾಡಲಾಗುವುದು ಅಂತ ಹೇಳಿದಾರ. ಅಂದ್ರೆ ಸತತವಾಗಿ ಮೊದಲನೇ ವಾರದಲ್ಲಿ ಮಾರ್ಚ್ ತಿಂಗಳಿನ ಹಣವನ್ನ ಜಮಾ ಮಾಡಿದ್ರೆ, ಸತತ ಎರಡನೇ ತಿಂಗ್ ಎರಡನೇ ವಾರದಲ್ಲಿ ನಿಮಗೆ ಏಪ್ರಿಲ್ ತಿಂಗಳಿನ ಹಣವನ್ನ ಜಮಾ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಬಹುದು, ತಿಂಗಳನ್ನು ಕೂಡ ಆಯ್ಕೆ ಮಾಡಿ ಫೆಬ್ರವರಿ ಪೆಂಡಿಂಗ್ ಇದೆ, ಸ್ಟೇಟಸ್ ಕೂಡ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಸ್ಟೇಟಸ್ ಅಲ್ಲಿ ಕೂಡ ಅಪ್ಡೇಟ್ ಆಗಿದೆ. ಬೇಕಾದ್ರೆ ಹೋಗಿ ನೀವು ಕೂಡ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೋಬಹುದು. ಇಲ್ಲಿ ಪ್ರೆಸೆಂಟ್ ಸ್ಟೇಟಸ್ ಅನ್ನ ನೋಡೋದಾದ್ರೆ ಡಿಬಿಟಿ ಪುಶ್ಡ್ ಅಂತ ಇದೆ. ಈಗ ಡಿಬಿಟಿ ಪುಶ್ಡ್ ಅಂತ ಇದ್ದಾಗ ಅದು ಪುಶ್ ಟು ಡಿಬಿಟಿ ಆಗಿ ಒಂದು ತಿಂಗಳ ಒಳಗಾಗಿ ನಿಮಗೆ ಅಮೌಂಟ್ ಕ್ರೆಡಿಟ್ ಆಗಬೇಕು, ಅಥವಾ ಈ ಒಂದು ತಿಂಗಳ ಕೊನೆಯ ವಾರದಲ್ಲಿ ಅಥವಾ ಮುಂದಿನ ತಿಂಗಳ ಮೊದಲ ವಾರದಲ್ಲಿ ನಿಮಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಅಂದ್ರೆ ಈ ತಿಂಗಳ ಮೊದಲ ವಾರದಲ್ಲಿ ನಿಮಗೆ ಮಾರ್ಚ್ ತಿಂಗಳಿನ ಹಣ ಜಮಾ ಆಗ್ತಾ ಇದೆ. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಕೂಡ ಆದಷ್ಟು ಬೇಗನೆ ಹೋಗಿ ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಈ ವಾರದಲ್ಲಿ ಮಾರ್ಚ್ ತಿಂಗಳಿನ ಹಣ, ಮುಂದಿನ ವಾರದಲ್ಲಿ ಏಪ್ರಿಲ್ ತಿಂಗಳಿನ ಹಣ ಜಮಾ ಆಗ್ತಾ ಇದೆ. ಈ ಎರಡೂ ತಿಂಗಳ ಸ್ಟೇಟಸ್ ಅಲ್ಲಿ ಕೂಡ ಭಾರಿ ಬದಲಾವಣೆಗಳು ಕೂಡ ಆಗಿದೆ. ಇದು ಯುವ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ YouTube channel ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ದಯವಿಟ್ಟು ಒಂದು ಲೈಕ್ ಮಾಡ್ರಿ ಮತ್ತು ನಿಮ್ಮ ಸ್ಟೇಟಸ್ ಅಲ್ಲಿ ಯಾವ ರೀತಿಯಾದಂತ ಯಾವ ರೀತಿ ತೋರಿಸ್ತಾ ಇದೆ ಎಂಬುದನ್ನು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.